ಜಗತ್ತಲ್ಲಿ ಈವರೆಗೆ ನಿಮ್ಮ ಬ್ರೈನ್ ಪವರಲ್ಲಿ ನಿಮ್ಮ ಬ್ರೈನ್ ಪವರಲ್ಲಿ zero point zero zero one percent ಅನ್ನ ಮಾತ್ರ ಮನುಷ್ಯರಿಗೆ ಯೂಸ್ ಮಾಡ್ಲಿಕ್ಕೆ ಆಗ್ತಾ ಇದೆ. Ninety nine point nine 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 percent memory ಇವತ್ತು ವೇಸ್ಟ್ ಆಗ್ತಾ ಇದೆ. ರಿಪೀಟ್ ಮಾಡ್ತೇನೆ, ಬಹಳ ಅದ್ಭುತ ಸಂಗತಿ ನಾನು ನಿಮ್ಗೆ ಹೇಳ್ತೇನೆ. ಮೆಮೊರಿಯ ಸಿಂಪಲ್ ಪ್ರೊಸೆಸ್ ನಾನು ನಿಮ್ಗೆ ಹೇಳ್ತಾ ಇದ್ದೇನೆ. ಮನುಷ್ಯ ತನ್ನ ಬ್ರೈನ್ ಪವರ್ನ ninety nine point nine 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 percent ಮೆಮೊರಿಯನ್ನ use ಮಾಡ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. Zero point zero zero one percent ಮಾತ್ರ ಯೂಸ್ ಮಾಡ್ತಾ ಇದ್ದಾನೆ ಯೂಸ್ ಮಾಡ್ತಾ ಇದ್ದಾನೆ. ಇದನ್ನೇನಾದ್ರೂ ಒನ್ ಪರ್ಸೆಂಟ್ ತಕೊಂಬಂದ್ರೆ ಯಾವುದು ಬ್ರೈನ್ ಪವರ್ ಜಾಸ್ತಿ ಮಾಡೋದಲ್ಲ, ಯಾವುದು ಬ್ರೈನ್ ಪವರ್ ಜಾಸ್ತಿ ಮಾಡುವಂಥದ್ದಲ್ಲ, ಬ್ರೈನ್ನ ಯೂಸ್ ಅನ್ನ ಜಾಸ್ತಿ ಮಾಡ್ಕೊಂಡ್ರೆ. ತುಂಬಾ ಸಿಂಪಲ್ ಇದೆ. ಬ್ರೈನ್ನ ಯೂಸ್ ಅನ್ನ ಒನ್ ಪರ್ಸೆಂಟಿಗೆ ತಕೊಂಬಂದ್ರೆ you can create miracles. ಯಾವ ಮಿರಾಕಲ್ಸ್ ಕ್ರಿಯೇಟ್ ಮಾಡ್ಬೋದು ಅಂತ ಹೇಳಿದ್ರೆ, ಜಗತ್ತಿನ ಮುನ್ನೂರು ಭಾಷೆಗಳನ್ನ ಮಾತಾಡಬಹುದು, ಮುನ್ನೂರು ಭಾಷೆಯಲ್ಲಿ ಕಮ್ಯುನಿಕೇಶನ್ ಮಾಡ್ಬೋದು, ಮುನ್ನೂರು ಭಾಷೆಗಳನ್ನ ಭಾಷಾಂತರ ಮಾಡ್ಬೋದು, ಮುನ್ನೂರು ಭಾಷೆಗಳನ್ನ ಬರೀಬಹುದು. ಈ ಅದ್ಭುತವಾದ ಪವರ್ ಅನ್ನ ಭಗವಂತ ನಿಮ್ಗೆ ಕೊಟ್ಟಿದ್ದಾರೆ. ಒನ್ ಪರ್ಸೆಂಟ್ ಮೆಮೊರಿಯನ್ನ ಯೂಸ್ ಮಾಡ್ಕೊಂಡ್ರು ಈ ಮಿರಾಕಲ್ಸ್ ಕ್ರಿಯೇಟ್ ಮಾಡ್ಲಿಕ್ಕೆ ಆಗ್ತದೆ. ಆರು ಲಕ್ಷ ಇಂಗ್ಲಿಷ್ ವರ್ಡ್ಗಳನ್ನ ವಿತ್ ಸ್ಪೆಲ್ಲಿಂಗ್ ಮತ್ತು ಮೀನಿಂಗ್ ನೆನಪಿಟ್ಕೊಳ್ಳಿಕ್ಕಾಗ್ತದೆ. ಈ ಪವರ್ ನಿಮ್ಮ ಬ್ರೈನಿಗಿದೆ. ಯಾವಾಗ? ಒನ್ ಪರ್ಸೆಂಟ್ ಮೆಮೊರಿಯನ್ನ ಯೂಸ್ ಮಾಡ್ಕೊಂಡಾಗ. ನಾನು ಸೆಂಟ್ ಪರ್ಸೆಂಟ್ ಅಂತ ಹೇಳ್ತಾ ಇಲ್ಲ ಸರ್, ಒನ್ ಪರ್ಸೆಂಟ್ ಯೂಸ್ ಮಾಡ್ಕೊಂಡ್ರು ಕೂಡ ಇಂಥ ಮಿರಾಕಲ್ಸ್ ಕ್ರಿಯೇಟ್ ಮಾಡ್ಲಿಕ್ಕೆ ಆಗ್ತದೆ. ನಾನು ಮತ್ತೆ ಹೇಳ್ತೇನೆ, ಸಾವಿರದ ಮುನ್ನೂರು ಆ್ಯಪ್ಸ್ಗಳಲ್ಲಿ ಒಂದೊಂದು ಆ್ಯಪ್ ಅನ್ನ ಬಳಸ್ಕೊಳ್ಳೋದನ್ನ ನೀವು ಕಲಿತ್ರೆ ನೀವು ಮಿರಾಕಲ್ಸ್ ಅನ್ನು ಕ್ರಿಯೇಟ್ ಮಾಡ್ಲಿಕ್ಕೆ ಆಗ್ತದೆ. ತೌಸಂಡ್ ಹೇಳ್ತೇನೆ, ತುಂಬಾ ಎಕ್ಸಾಂಪಲ್ಸ್ ಕೊಡ್ತಾ ಹೋಗ್ತೇನೆ. ಯೂಸ್ ಮಾಡ್ಕೊಳ್ಳಿ, ನೀವು ಗ್ರೇಟ್ ಆಗ್ತೀರಿ ಮಾತ್ರ ಅಲ್ಲ, ರ್ಯಾಂಕ್ಸ್ಗಳು ನಿಮ್ಮ ಕಾಲ ಬುಡಕ್ಕೆ ಬಂದು ಬೀಳ್ತವೆ. ಟ್ರೈ ಮಾಡಿ. ಮತ್ತೆ ಹೇಳ್ತೇನೆ, ಮೆಮೊರಿ ಸರಿತರ ಅದ್ಭುತವಾದ ಪ್ರೊಸೆಸ್. ನಿಮ್ಮ ಮೆಮೊರಿ ಬಹಳ ಅದ್ಭುತವಾದ ಪ್ರೊಸೆಸ್. ಪ್ರತಿಯೊಬ್ಬರಲ್ಲಿ ನ್ಯಾಚುರಲ್ ಮೆಮೊರಿ ಇದೆ, ನೀವು ಕ್ರಿಯೇಟ್ ಮಾಡಬೇಕು ಅಂತಿಲ್ಲ. ಮೆಮೊರಿ ಪವರ್ ಅನ್ನ ಜಾಸ್ತಿ ಮಾಡ್ಲಿಕ್ಕೆ ಯಾವುದೇ ಟ್ಯಾಬ್ಲೆಟ್ಸ್ಗಳು ಬೇಕಾಗಿಲ್ಲ, ಮೆಮೊರಿಗೆ ಯಾವುದೇ ಇಂಜೆಕ್ಷನ್ಗಳು ಬೇಕಾಗೋದಿಲ್ಲ, ಮೆಮೊರಿ ಪವರ್ ಜಾಸ್ತಿ ಮಾಡ್ಲಿಕ್ಕೆ ಯಾವುದೇ ಮೆಡಿಸಿನ್ಸ್ಗಳ ಅಗತ್ಯ ಇಲ್ಲ ಸರ್. ನಿಮ್ಮ ನ್ಯಾಚುರಲ್ ಆಗಿರ್ತಕ್ಕಂಥ ಮೆಮೊರಿ ಪವರ್ ಇದೆ, ಪ್ರೂವ್ ಮಾಡಿ ತೋರಿಸ್ತೇನೆ. ನನ್ನ ಮುಂದೆ ಕುತ್ಕೊಳ್ಳಿ, ನಿಮ್ಮ ಮೆಮೊರಿಯನ್ನ ಪ್ರೂವ್ ಮಾಡಿ ತೋರಿಸ್ತೇನೆ. ನನ್ನ ಮುಂದೆ ಕೂತು ನಿಮ್ಮ ಮೆಮೊರಿ ಪವರ್ ಅನ್ನ ಪ್ರೂವ್ ಮಾಡಿ ತೋರಿಸ್ತೇನೆ. ನೀವು ಒಂದನೇ ಕ್ಲಾಸಿಗೆ ಸೇರುವಾಗ ಡೇ ಒನ್ ಅಲ್ಲಿ ನಿಮ್ಮ ಅಪ್ಪ ನಿಮ್ಮನ್ನ ಕಾಲೇಜಿಗೆ ಶಾಲೆಗೆ ಕರ್ಕೊಂಡು ಹೋಗಿ ಅಡ್ಮಿಷನ್ ಮಾಡಿದ್ ನಿಮ್ಗೆ ನೆನಪಿದ್ಯಾ? ಡೇ ಒನ್ ನೆನಪಿದ್ಯಾ? ನಿಮ್ಮ ಒಂದನೇ ತರಗತಿಯ ಟೀಚರ್ ನೆನಪಿದಾರಾ? ನೆನಪಿದಾರಾ? ನಿಮ್ಮ ಬೆಂಚಲ್ಲಿ ಕೂತಿರ್ತಕ್ಕಂಥ ಫ್ರೆಂಡ್ಸ್ ನೆನಪಿದಾರಾ? ಜಾಸ್ತಿ ಪ್ರೀತಿ ಮಾಡದ ಟೀಚರ್ ನೆನಪಿದಾರಾ? ಜಾಸ್ತಿ ಬೈದಿರ್ತಕ್ಕಂಥ ಟೀಚರ್ ನೆನಪಿದಾರಾ? ನೀವು ಯಾವುದೋ ಒಂದು ಪ್ರೋಗ್ರಾಮ್ ಅಲ್ಲಿ ಸ್ಟೇಜ್ ಮೇಲೆ ಹೋಗಿ ಒಂದು ಪ್ರೈಸ್ ತಕೊಂಡ್ರಲ್ಲ, you remember that date? ನೆನಪಿದ್ಯಾ? ನಿಮ್ಮ ಬರ್ಡೇ ನೆನಪಿದ್ಯಾ? ನಿಮ್ಮ ತಮ್ಮನ ತಂಗಿಯ ಬರ್ಡೇ ನೆನಪಿದ್ಯಾ? ನಿಮ್ಮ ಅಪ್ಪಮ್ಮನ ಆನಿವರ್ಸರಿ ನೆನಪಿದ್ಯಾ? ನೆನಪಿದೆಯಲ್ಲ ಸರ್? ಇದೆಲ್ಲ ಕೂಡ ನ್ಯಾಚುರಲ್ ಆಗಿರ್ತಕ್ಕಂಥ ಮೆಮೊರಿ ಪವರ್. ನಾನು ಮತ್ತೆ ಹೇಳ್ತೇನೆ, ತಲೆ ಒಳಗಡೆ ಎ ಐ ತುಂಬಿಸುವಂತ ಅಗತ್ಯ ಇಲ್ಲ.
ಯಾವುದೇ ಮಕ್ಕಳ ತಲೆ ಒಳಗಡೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅನ್ನ ತುಂಬಿಸುವಂತ ಅಗತ್ಯ ಇಲ್ಲ sir. You have that natural memory. ಅದ್ಭುತವಾದ ಮೆಮೊರಿ ಭಗವಂತ ಕೊಟ್ನಲ್ಲ ಸರ್, ಆ ದೇವರಿಗೊಂದು thanks ಹೇಳೋದು ಬೇಡ? ಹೇಳ್ಬೇಕಾ ಬೇಡವಾ? ಚಪ್ಪಾಳೆ ಬರ್ಬೇಕಾ ಬೇಡವಾ? ನನಗೋಸ್ಕರ ಬೇಡ. ನಿಮ್ಮ ತಲೆ ಒಳಗಡೆ, ನಿಮ್ಮ ಬ್ರೈನ್ ಒಳಗಡೆ ಅದ್ಭುತವಾದ ಮೆಮೊರಿ ತುಂಬಿಸಿರ್ತಕ್ಕಂಥ ದೇವರಿಗೊಂದು thanks ಹೇಳ್ಬೇಕಾ ಬೇಡವಾ? Thanks ಹೇಳ್ಬೇಕಾ ಬೇಡವಾ ಸರ್? ನಾನು ಮತ್ತೆ ಹೇಳ್ತೇನೆ ಸರ್, ನಿಮ್ಮ ಎಲ್ಲ ಮಿರಾಕಲ್ಗಳು ಅಡಗಿರ್ತಕ್ಕಂಥದ್ದು ನಿಮ್ಮ ನ್ಯಾಚುರಲ್ ಮೆಮೊರಿ ಒಳಗಡೆ. ಕೃತಕವಾದ ಮೆಮೊರಿ ಬೇಕಾಗೋದಿಲ್ಲ, ಸಹಜವಾದ ಮೆಮೊರಿಯಿಂದ ಜಗತ್ತನ್ನು ಗೆಲ್ಲಿಕ್ಕಾಗ್ತದೆ. ನನ್ನ ಪ್ರೀತಿ ವಿದ್ಯಾರ್ಥಿಗಳು ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಹತ್ರ ಪುಸ್ತಕ ಇಲ್ಲ, ಕೇಳಲಿಕ್ಕೆ ಸ್ಟಾರ್ಟ್ ಮಾಡಿ. ನಿಮ್ಮ ಹತ್ರ ಸ್ಟ್ರಾಂಗ್ ಆದ ಮೆಮೊರಿ ಪವರ್ ಇದೆ.